ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಒಂದು ಸಾಮಾನ್ಯ ಆನ್ಲೈನ್ ಪರಿಚಯ, ಒಂದು ಸ್ಕ್ರೀನ್ ಹಿಂದೆ ಹುಟ್ಟಿದ ಪ್ರೀತಿ, ಆದರೆ ಅದೇ ಪ್ರೀತಿ ಹೇಗೆ ಭಯಾನಕ ರಹಸ್ಯ ಬದಲಾಗುತ್ತದೆ ಎಂಬ ಸತ್ಯ ಘಟನೆಯ ಆಧಾರಿತ ಸಸ್ಪೆನ್ಸ್ ಕಥೆ ನೋಡೋಣ. ಈ ಸಿನಿಮಾ ಕೇವಲ ಮನರಂಜನೆ ಅಲ್ಲ ಸ್ನೇಹಿತರೆ, ಇದು ಡಿಜಿಟಲ್ ಯುಗದಲ್ಲಿ ನಾವು ಯಾರನ್ನು ನಂಬಬೇಕು, ಯಾರಿಗೆ ನಂಬಿಕೆ ಕೊಡಬೇಕು ಅನ್ನೋದರ ಬಗ್ಗೆ ಗಂಭೀರ ಎಚ್ಚರಿಕೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿರಿ, ಯಾಕೆಂದರೆ ಪ್ರತಿಯೊಂದು ಸೀನ್ನಲ್ಲೂ ನಿಮ್ಮ ಮನಸ್ಸನ್ನು ಅಲುಗಿಸುವ ಸತ್ಯ ಅಡಗಿದೆ. ಈ ಕಥೆ ದುಬೈನಲ್ಲಿ ಒಂಟಿಯಾಗಿ ಬದುಕುತ್ತಿರುವ ಜಿಮ್ಮಿ ಕುರುವಾಗಲ್ನಿಂದ ಆರಂಭವಾಗುತ್ತದೆ. ಅವನ ಜೀವನವೆಂದರೆ ಲ್ಯಾಪ್‌ಟಾಪ್, ಮೊಬೈಲ್ ಮತ್ತು ವಿಡಿಯೋ ಕಾಲ್ಗಳು. ತಾಯಿಯ ಜೊತೆ ದಿನವೂ ಮಾತನಾಡುತ್ತಾನೆ, ಆದರೆ ಮನಸ್ಸಿನೊಳಗೆ ಒಂಟಿತನ ತುಂಬಿಕೊಂಡಿದೆ. ಸ್ಕ್ರೀನ್ ಒಳಗಿನ ಜಗತ್ತೇ ಅವನಿಗೆ ನಿಜವಾದ ಲೋಕವಾಗಿದೆ. ಒಂದು ದಿನ ಜಿಮ್ಮಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅನು ಎಂಬ ಹುಡುಗಿಯ ಪರಿಚಯವಾಗುತ್ತದೆ. ಮೊದಲಿಗೆ ಚಾಟ್, ನಂತರ ವಿಡಿಯೋ ಕಾಲ್. ಅನು ಮೃದು ಸ್ವಭಾವದ ಹುಡುಗಿ. ಅವಳ ಮಾತುಗಳಲ್ಲಿ ಏನೋ ಆಳವಾದ ನೋವು ಇದೆ ಎಂಬುದು ಜಿಮ್ಮಿಗೆ ಅನಿಸತೊಡಗುತ್ತದೆ. ಮೊದಲ ಅನುಮಾನ. ಒಂದು ವಿಡಿಯೋ ಕಾಲ್ ವೇಳೆ ಅನು ಅಚಾನಕ್ ಕ್ಯಾಮೆರಾ ಆಫ್ ಮಾಡುತ್ತಾಳೆ. ಹಿನ್ನೆಲೆಯಲ್ಲಿ ಕೇಳಿಬರುವ ಶಬ್ದಗಳು ಜಿಮ್ಮಿಗೆ ವಿಚಿತ್ರವಾಗಿ ಅನಿಸುತ್ತವೆ. ಅನು ಏನನ್ನೋ ಮರೆಮಾಚುತ್ತಿದ್ದಾಳೆ ಎಂಬ ಅನುಮಾನ ಮೊದಲ ಬಾರಿಗೆ ಹುಟ್ಟುತ್ತದೆ. ಅನು ತನ್ನ ಕುಟುಂಬದ ಬಗ್ಗೆ ಸಂಪೂರ್ಣವಾಗಿ ಹೇಳುವುದಿಲ್ಲ. ಜಿಮ್ಮಿ ಅದನ್ನು ಗಮನಿಸಿದರೂ ಪ್ರಶ್ನೆ ಮಾಡುವುದಿಲ್ಲ. ಸ್ಕ್ರೀನ್ ಮೂಲಕ ಹುಟ್ಟಿದ ಸ್ನೇಹ ನಿಧಾನವಾಗಿ ಪ್ರೀತಿಗೆ ತಿರುಗುತ್ತದೆ. ಜಿಮ್ಮಿ ಅನುಗೆ ಭವಿಷ್ಯದ ಕನಸುಗಳನ್ನು ಹೇಳುತ್ತಾನೆ. ಅವಳನ್ನು ನಿಜ ಜೀವನದಲ್ಲಿ ಭೇಟಿ ಮಾಡುವ ಆಸೆ ಹುಟ್ಟುತ್ತದೆ. ಅನು ಕೂಡ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಾಳೆ. ಮೊದಲ ಅನುಮಾನ. ಒಂದು ವಿಡಿಯೋ ಕಾಲ್ ವೇಳೆ ಅನು ಅಚಾನಕ್ ಕ್ಯಾಮೆರಾ ಆಫ್ ಮಾಡುತ್ತಾಳೆ. ಹಿನ್ನೆಲೆಯಲ್ಲಿ ಕೇಳಿಬರುವ ಶಬ್ದಗಳು ಜಿಮ್ಮಿಗೆ ವಿಚಿತ್ರವಾಗಿ ಅನಿಸುತ್ತವೆ. ಅನು ಏನನ್ನೋ ಮರೆಮಾಚುತ್ತಿದ್ದಾಳೆ ಎಂಬ ಅನುಮಾನ ಮೊದಲ ಬಾರಿಗೆ ಹುಟ್ಟುತ್ತದೆ. ಏಕಾಏಕಿ ಮೌನ. ಒಂದು ದಿನದಿಂದ ಅನು ವಿಡಿಯೋ ಕಾಲ್ಗಳಿಗೆ ಉತ್ತರಿಸೋದಿಲ್ಲ, ಮೆಸೇಜ್ಗಳು ಓದಿಲ್ಲ. ದಿನಗಳು ಕಳೆಯುತ್ತವೆ. ಜಿಮ್ಮಿಯ ಮನಸ್ಸಿನಲ್ಲಿ ಭಯ ಮತ್ತು ಆತಂಕ ಹೆಚ್ಚಾಗುತ್ತದೆ. ಅನು ಏನಾದರೂ ಅಪಾಯದಲ್ಲಿದ್ದಾಳೆಯೇ ಎಂಬ ಪ್ರಶ್ನೆ ಕಾಡುತ್ತದೆ. ಹುಡುಕಾಟ ಆರಂಭ. ಜಿಮ್ಮಿ ಹಳೆಯ ಚಾಟ್ಗಳು, ಕಾಲ್ ಲಾಗ್ಗಳು, ಸ್ಕ್ರೀನ್ಶಾಟ್ಗಳನ್ನು ಪರಿಶೀಲಿಸುತ್ತಾನೆ. ಅನುಗೆ ಇಮೇಲ್ ಕಳುಹಿಸುತ್ತಾನೆ. ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವನ ಆತಂಕ ಇನ್ನಷ್ಟು ಹೆಚ್ಚಾಗುತ್ತದೆ. ಕೆವಿನ್ ಎಂಟ್ರಿ. ಜಿಮ್ಮಿ ತನ್ನ ಸ್ನೇಹಿತ ಕೆವಿನ್ಗೆ ಎಲ್ಲವನ್ನು ಹೇಳುತ್ತಾನೆ. ಕೆವಿನ್ ಟೆಕ್ ಜ್ಞಾನಿ. ಅವನು ಡಿಜಿಟಲ್ ಸುಳಿವುಗಳನ್ನು ಪರಿಶೀಲಿಸಲು ಆರಂಭಿಸುತ್ತಾನೆ. ಇಬ್ಬರು ಸೇರಿ ಅನು ಹಿನ್ನೆಲೆಯಲ್ಲಿ ಇರುವ ಸತ್ಯವನ್ನು ಹುಡುಕಲು ನಿರ್ಧರಿಸುತ್ತಾರೆ. ಡಿಜಿಟಲ್ ಸುಳಿವುಗಳು. ಅನು ನೀಡಿದ್ದ ಮಾಹಿತಿ ಒಂದಕ್ಕೊಂದು ಹೊಂದಿಕೆಯಾಗುವುದಿಲ್ಲ ಎಂಬುದು ಗೊತ್ತಾಗುತ್ತದೆ. ಅವಳ ಹೆಸರು, ಫೋಟೋಗಳು, ಸ್ಥಳ, ಆಲ್ ಸಸ್ಪಿಷನ್. ಅನು ತನ್ನ ಗುರುತನ್ನು ಮರೆಮಾಚುತ್ತಿದ್ದಾಳೆ ಎಂಬ ಅನುಮಾನ ಗಟ್ಟಿಯಾಗುತ್ತದೆ.
ಅಪಾಯದ ಸೂಚನೆ. ಹಳೆಯ ವಿಡಿಯೋ ಕಾಲ್ಗಳಲ್ಲಿ ಕಾಣಿಸಿದ ಸಣ್ಣ ನೆರಳುಗಳು, ಶಬ್ದಗಳು ಈಗ ಅರ್ಥವಾಗುತ್ತವೆ. ಅನು ಒತ್ತಡದಲ್ಲಿದ್ದಳು, ಭಯದಲ್ಲಿದ್ದಳು ಎಂಬುದು ಸ್ಪಷ್ಟವಾಗುತ್ತದೆ. ಅವಳು ಸಹಾಯಕ್ಕಾಗಿ ಅಲೆಯುತ್ತಿದ್ದಾಳೆ ಎಂಬ ಅರಿವು ಬರುತ್ತದೆ. ಸಮಯ ಕೈಮೀರುತ್ತಿದೆ. ಜಿಮ್ಮಿ ಮತ್ತು ಕೆವಿನ್ ಹೆಚ್ಚು ತಡ ಮಾಡದೆ ಕ್ರಮ ಕೈಗೊಳ್ಳಬೇಕೆಂದು ಪ್ರಯತ್ನಿಸುತ್ತಾರೆ. ಆದರೆ ಡಿಜಿಟಲ್ ಜಗತ್ತಿನ ಮಿತಿಗಳು ಅವರ ಕೈಕಾಲು ಕಟ್ಟಿವೆ. ಜಿಮ್ಮಿಯನ್ನು ಗಿಲ್ಟ್ ಕಾಡತೊಡಗುತ್ತದೆ. ಭಯಾನಕ ಸತ್ಯ ಬಹಿರಂಗ. ಅನು ತನ್ನ ಜೀವನದಲ್ಲಿ ಗಂಭೀರ ಅಪಾಯದಲ್ಲಿದ್ದಳು ಎಂಬ ಸತ್ಯ ಗೊತ್ತಾಗುತ್ತದೆ. ಆನ್ಲೈನ್ ಪ್ರೀತಿಯೇ ಅವಳ ಕೊನೆಯ ಆಸರೆಯಾಗಿತ್ತು. ಆದರೆ ಸಹಾಯ ಸಮಯಕ್ಕೆ ಸಿಗಲಿಲ್ಲ. ಪಶ್ಚಾತ್ತಾಪ ಮತ್ತು ಮೌನ. ಜಿಮ್ಮಿ ಒಂಟಿಯಾಗಿ ಸ್ಕ್ರೀನ್ ಎದುರು ಕುಳಿತುಕೊಳ್ಳುತ್ತಾನೆ. ಅನುಗಾಗಿ ಇನ್ನೇನು ಮಾಡಲಾಗಲಿಲ್ಲ ಎಂಬ ಪಶ್ಚಾತ್ತಾಪ ಅವನನ್ನು ಕಾಡುತ್ತದೆ. ಸ್ಕ್ರೀನ್ ಮೇಲೆ ಉಳಿದಿರುವ ನೆನಪುಗಳೇ ಸಾಕ್ಷಿ. ಅಂತ್ಯ. See you soon cinema ಒಂದು ಗಂಭೀರ ಸಂದೇಶದೊಂದಿಗೆ ಮುಗಿಯುತ್ತದೆ. ಸಿ you soon ಕೇವಲ ಪ್ರೀತಿಯ ಕಥೆಯಲ್ಲ, ಇದು ಡಿಜಿಟಲ್ ಯುಗದ ಎಚ್ಚರಿಕೆ. ಸ್ಕ್ರೀನ್ ಹಿಂದೆ ಇರುವ ವ್ಯಕ್ತಿಯ ಜೀವನ, ನೋವು ಮತ್ತು ಅಪಾಯ ನಮಗೆ ಕಾಣಿಸದೇ ಹೋಗಬಹುದು.